ನಮಸ್ಕಾರ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ಮನೆಗೆ ಯಾರಾದರೂ ನೆಂಟರು ಬಂದರೆ ಏನು ಮಾಡ್ತೀರಾ? ಅವ್ರು ನಿಮಗೇನು ಪರಿಚಯ ಇರಲ್ಲ, ಏನಿರಲ್ಲ. ಲಗ್ನ ಪತ್ರಿಕೆ ಎತ್ಕೊಂಬಂದಾಗ ಈ ಥರ ಮಾಡಿ. ನಿಮ್ಮೂರು ಯಾವೂರು, ನಮ್ಮೂರು ಬೆಂಗಳೂರು, ಎಲ್ಲಿಂದ ಬಂದೆ ಹೇಳೆ ಜಾಣೆ. ಅವಾಗೆಷ್ಟು ಚೆನ್ನಾಗಿ ಕಾರ್ಡ್ ಕೊಡ್ತಾರೆ ನೋಡಿ, ಅವರು ಹಾಡು ಮೂಲಕನೇ ಕೊಡ್ತಾರೆ. ನಿಮ್ಮ ಯಜಮಾನ್ರು ಏನಾದರೂ ನಿಮ್ಮ ಬರ್ತಡೇ ಮರ್ತೋದ್ರೆ, ಅವರು ಏನಾದರೂ ಗಿಫ್ಟ್ ತಂದು ಕೊಡಲಿಲ್ಲ ಅಂದರೆ ಲಕ್ಕ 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 ಅಂತ ಹೋಗ್ಬಿಡಿ. ಅವ್ರಿಗೆ ಹೇಳಿ, ಅನಾಥ ಮಗುವಾದೆ ನಾನು, ಅಪ್ಪನೂ ಅಮ್ಮನೂ ಇಲ್ಲ, ಅಪ್ಪನೂ ಅಮ್ಮನೂ ಇಲ್ಲ. ಅವಾಗ ಅವ್ರಿಗೆ ಅರ್ಥ ಆಗುತ್ತೆ ಶಾರ್ಪಾಗಿ, ಹೌದಲ್ವಾ, ಇವಾಗ ಅಪ್ಪ ಅಮ್ಮ ಎಲ್ಲ ಬಿಟ್ಬಿಟ್ಟು ನನ್ನ ಹತ್ರ ಬಂದವಳೆ ಅಂತ. ನೆಕ್ಸ್ಟ್ ಮಿನಿಟ್ ರನ್ನಿಂಗ್ ಗಿಫ್ಟಿಗೆ ತರೋದಕ್ಕೆ. ಅಕಸ್ಮಾತ್ ಏನಾದರೂ ಗಿಫ್ಟ್ ತಂದು ಕೊಡಲಿಲ್ಲ ಅಂದರೆ ನಾವು ಬೈಬಾರ್ದು, ಹೊಡಿಬಾರ್ದು, ಮನೆಯಿಂದ ಹೊರ್ಗೆ ಹಾಕಬಾರ್ದು. ಅದಕ್ಕೆ ಅವ್ರಿಗೆ ಮೋಟಿವೇಶನ್ ಮಾಡಬೇಕು. ಮೋಟಿವೇಟ್ ಮಾಡಿ ಗಿಫ್ಟ್ ಇಸ್ಕೊಬೇಕು. ಬಟ್ ಗಿಫ್ಟನ್ನು ಮಾತ್ರ ಬಿಡಬಾರ್ದು, ಈಸ್ಕೊಳ್ಳೇಬೇಕು. ಅದು ಗೋಲ್ಡು ಆ ಥರ ಈಸ್ಕೊಬೇಕು. ಮೋಟಿವೇಶನ್ ಆ ಥರ ಮಾಡಬೇಕು. ಯಾವ ಥರ ಅಂದರೆ, ಆಗದು ಎಂದು ಆಗದು ಎಂದು ಕೈ ಕಟ್ಟಿ ಕುಳಿತರೆ ಆಗದು ಕೆಲಸವು ಎಂದು, ಆಗದು ಕೆಲಸವು ಎಂದು ಅಂತ ಪಟ್ಟಂತ ಓಡೋಗ್ತಾರೆ. ಗಿಫ್ಟ್ ತರ್ತಾರೆ, ಗೋಲ್ಡು ಡೈಮಂಡು ತಂದು ಕೊಡ್ತಾರೆ. ಅವರೇನಾದರೂ ನಿಮ್ಮನ್ನು ಕೇರ್ ಮಾಡಲಿಲ್ಲ, ಹೊಡಿಯೋಕೆ ಬಂದರು, ಏನು ಏನು ಬೈಯೋಕ್ಕೆ ಬಂದರು ಅಂದರೆ ತೋರಿಸಿ, ತಗ್ಲಾಕೊಂಡೇ ನಾನು, ತಗ್ಲಾಕೊಂಡೇ ನಾನು, ಚೂರಿ ಚಿಕ್ಕಣ್ಣನ ಕೈಲಿ ತಗ್ಲಾಕೊಂಡೇ ಅಂತ ಹೇಳಿ. ಅವ್ರು ಹಂಗೆ ಶಾಕಾಗಿ ಹಂಗೆ ನಿಂತು ಬಿಡ್ತಾರೆ. ಆಮೇಲೆ ಓಡೋಗ್ಬಿಡಿ. ಓಡೋಗಿ ಇಲ್ಲಾಂದರೆ ಅವರೇ ಸಮಾಧಾನ ಮಾಡಿ ಹತ್ಕೊಂಡು ಕರೀತಾರೆ.
ಈ ನಾವು ಚಿಕ್ಕ ಮಕ್ಕಳಾಗಿದ್ದಾಗ ನೀರು ಹಿಡಿಯೋಕ್ಕೆ ಹೋಗ್ತಾಯಿದ್ವಿ. ಟ್ರ್ಯಾಕ್ಟ್ರುಗಳಲ್ಲೆಲ್ಲ ನೀರು ಹಿಡ್ಕೊಂಬರ್ತಾಯಿದ್ದು ಇದ್ರು. ಆವಾಗಲೆಲ್ಲ ಗಲಾಟೆಗಳು ನೀರಿಗೆ, ಜುಟ್ಟು ಜುಟ್ಟು ಹಿಡ್ಕೊಂಡು ಸೀರೆ ಗೀರೆ ಎಳ್ಕೊಂಡು. ನಾವು ಆವಾಗೆಲ್ಲ ಚಪ್ಪಾಳೆ ಹೊಡ್ಕೊಂಡು, ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ ಚಪ್ಪಾಳೆ, ನಾಡಿನ ಕೀರ್ತಿ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ ಅಂತ ಹೊಡಿತಾ ಇದ್ವಿ. ನೆಕ್ಸ್ಟ್ ಡೇ ಇನ್ನೂ ಜೋರಾಗಿ ಗಲಾಟೆಗಳು, ಇನ್ನೂ ಅವ್ರ ಫ್ಯಾಮಿಲಿ ಫ್ಯಾಮಿಲಿಗಳೇ ಕರ್ಕೊಂಬಂದು ಕ್ಯೂ ನಿಂತ್ಕೊಂಡ್ಬಿಡ್ತಾಯಿದ್ರು. ಇನ್ನೂ ಇನ್ನೊಂದು ನಾವು ಹಾಡು ಹೇಳ್ತೀವಿ ಅಂತ ಕೇಳಿಸ್ಕೊಳ್ಳೋದಕ್ಕೆ ಅವ್ರಿಗೇನೋ ಮೋಟಿವೇಶನ್ ಆಗ್ಬಿಡೋದು. ಫ್ಯಾಮಿಲಿ ಫ್ಯಾಮಿಲಿಗಳು ನಿಂತ್ಕೊಂಡು ಮಚ್ಚುಗಳು ಎತ್ಕೊಂಡು ದೊಣ್ಣೆಗಳು ಇಟ್ಕೊಂಡು ಏನು ಸಾಧನೆ ಮಾಡ್ತಾಯಿದ್ರು, ನಾವೆಲ್ಲ ಚಪ್ಪಾಳೆಗಳು ಹೊಡಿತಾ ಇದ್ವಿ. ಈಗೆಲ್ಲ ಕಾಲ ಇಲ್ಲ ಬಿಡಿ. ನಿಮ್ಮ ಮೇಲೆ ಜಗಳಕ್ಕೆ ಬಂದಾಗ ಅವ್ರ ಬಾಯಲ್ಲಿ ಎಂಜಲು ಬೀಳುತ್ತೆ ನೋಡಿ, ಆವಾಗ ಹೇಳೋಕ್ಕೂ ಆಗಲ್ಲ, ನಾವು ಸುಮ್ಮ ಸುಮ್ಮನೆ ಇರೋದಕ್ಕೂ ಆಗಲ್ಲ. ಬಟ್ ಆವಾಗ ನಾವು ತಪ್ಪಿಸ್ಕೊಬೇಕು. ಆ ದರಿದ್ರನ ಯಾರು ಎದುರಿಸ್ಕೊತಾರೆ? ಒಂದು ಸಡನ್ನಾಗೆ ಹೇಳಬೇಕು, ತುಂತುರು ಅಲ್ಲಿ ನೀರ ಹಾಡು, ಕಂಪನ ಇಲ್ಲಿ ಬಾಯಲ್ಲಿ ಎಂಜಲು. ಟಕ್ಕಂತ ಗೊತ್ತಾಗಿ ಅವ್ರ ಪರಿಸ್ಥಿತಿ ಹೇಗಿರುತ್ತೆ ನೆನೆಸ್ಕೊಳ್ಳಿ ಅಂದಾಗ ತಲೆ ಬಗ್ಸ್ಕೊಂಡು ಹೋಗ್ತಾರೆ. ನಿಮ್ಮ ಮಾವ ಏನಾದರೂ ನಿಮ್ಮ ಹೆಂಡ್ತಿಗೆ ಗಲಾಟೆ ಮಾಡಿದ್ರೆ, ಜಗಳ ಮಾಡಿದ್ರೆ, ನಿಮ್ಮನ್ನು ಹೊಡೆದ್ರೆ ಈ ಥರ ಹಾಡಂತೂ ಹೇಳಬೇಡಿ, ನಿಮ್ಮ ಮಾವನ ತುಂಬ ಬೇಜಾರಾಗುತ್ತೆ. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು ಅಂತ ಹೇಳ್ಬೇಡಿ. ಕೈಲಾಸದಲ್ಲಿದ್ರೂ ಬೇಜಾರು ಮಾಡ್ಕೊತಾರೆ. ಹೆಂಗೋ ಅನುಸರಿಸ್ಕೊಂಡು ಸಂಸಾರ ಮಾಡಿಕೊಂಡು ಹೋಗ್ಬಿಡಿ. ಅಲ್ಲಿಗೋಗಿ ಅವ್ರನ್ನ ಹೊಡಿಯೋಕ್ಕಾಗಲ್ಲ, ಅವರು ನಿಮ್ಮ ಹತ್ರಕ್ಕೆ ಬಂದು ನಿಮ್ಮ ಸಂಸಾರನ ಸರಿ ಮಾಡೋಕ್ಕಾಗಲ್ಲ. ಅದಕ್ಕೆ ಸುಮ್ಮನೆ ಯಾಕದೆ ಎಲ್ಲ.
ಆಡಿ ಈ ನಮ್ಮ ಹೆಣ್ಮಕ್ಳು ನೀವು ಆಡಿಸಿದ್ರು ಬೀಳಿಸಿದ್ರು ಉರುಳಿ ಹೋಗೋದು. ಏನೇ ಬರಲಿ ಯಾರಿಗೂ ಸೋತು ತಲೆಯ ಬಾಗದು, ನಾವು ಯಾರಿಗೂ ತಲೆಯ ಬಾಗದು. ನಿಮ್ಮದೇ ತಪ್ಪಿರಲಿ ನಮ್ಮದೇ ತಪ್ಪಿರಲಿ, ನಾವಂತೂ ತಲೆ ಬಾಗೋದಿಲ್ಲ, ನೀವೇ ತಲೆ ಬಾಗಬೇಕು. ಆಡಿಸಿದಾತ ಬೇಸರ ಮೂಡಿ ಆಟ ಮುಗಿಸಿದ, ನಿಮ್ಮ ಪರಿಸ್ಥಿತಿ ಹಾಗೆ ಆಯಿತು. ನಿಮ್ಮ ಯಜಮಾನ್ರು ನಿಮ್ಮ ಮಕ್ಕಳು ಬೆಳಗ್ಗೆ ಹೊತ್ತು ತುಂಬ ಹೊತ್ತು ಮಲಗಿರ್ತಾರೆ, ಅವ್ರನ್ನ ಎಬ್ಬರಿಸ್ಬೇಕು. ರಪ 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 ಅಂತ ಅಲ್ಲಾಡಿಸಿ ಅವ್ರಿಗೆ ಭಯ ಮೂಡಿಸಿ ಎಬ್ಬರ್ಸೋಕೆ ಹೋಗಬೇಡಿ. ಸುಮ್ಮನೆ ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ ಅನ್ನಿ, ಟಕ್ ಅಂತ ಎದ್ದು ಬಿಡ್ತಾರೆ. ಇಲ್ಲಾಂದರೆ ಲಕ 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 ಅನ್ನಿ, ಆವಾಗಲೇ ಎದ್ದು ಹೇಳಿಲ್ಲ ಅಂದರೆ ಆವಾಗ ನೋಡಿ ಅವ್ರು ಹೇಳ್ತಾರೆ ಆವಾಗ, ಅನಿಸುತ್ತಿದೆ ಯಾಕೋ ಇಂದು ನೀನೇನೆ ನನ್ನವಳೆಂದು ಒಂದು. ನೀವು ಬಾರಿಸು ಕನ್ನಡ ಡಿಮ್ ಡಿಮವ ಅನ್ನೋ ಥರ ಹೇಳಿ. ರೋಡಿಗಿಳೆ ರಾಧಿಕಾ ತಿಂಡಿ ಮಾಡೆ ಚಂದ್ರಿಕಾ ಟಕ ಗುಂಚಿ ಆಡು ಬಾರೆ ಅಂತಾರೆ. ಆವಾಗ ನೋಡಿ ಸಂಸಾರಗಳು ಹೆಂಗಿರುತ್ತೆ ಅಂತ. ಯಾಕೆ ಸುಮ್ಮನೆ ಜೋರಾಗಿ ಮಾತಾಡಿ ಗಲಾಟೆಗಳು ಮಾತು ಮಾಡಿ ಜುಟ್ಟು ಜುಟ್ಟು ಹಿಡ್ಕೊಂಡು ಹೊಡೆದಾಡಿ ಕೋರ್ಟ್ಗಳು ಸುತ್ತು ಸುತ್ತಿ ಲಾಯರ್ಗಳನ್ನ ಜಡ್ಜ್ಗಳನ್ನ ಉದ್ಧಾರ ಮಾಡಿ ನಿಮ್ಮನ್ನು ನೀವು ಯಾಕೆ ನಾಶ ಮಾಡ್ಕೊತೀರ? ಸುಮ್ಮನೆ ಟೆನ್ಷನ್ ಫ್ರೀಯಾಗಿ ನಗ್ನಗ್ತಾ ಇರಿ ಯಾವಾಗಲೂ. ನಿಮ್ಮ ತಲೆಗೆ ಐಡಿಯಾಗಳು ಹೊಡೆಯುತ್ತೆ. ಯಾವಾಗಲೂ ಸ್ಟ್ರಿಕ್ಟಾಗಿ ನಾವು ಹೀರೋಗಳ ಥರ ಅಂತ ಬರ್ತಾರೆ ನೋಡಿ ಸ್ಟ್ರಿಕ್ಟಾಗಿ, ಅಂಥವ್ರಿಗೆ ಯಾವತ್ತೂ ತಲೆ ಓಡೋದಿಲ್ಲ, ಸಡನ್ನಾಗಿ ಓಡೋದಿಲ್ಲ. ಅಂಥವರೆಲ್ಲ ಕೊಲೆಗಳು ಮಾಡಿ ಜೈಲಿಗೆ ಹೋಗೋದು. ಅವ್ರಿಗೆ ಸಾಕಷ್ಟು ಪರಿಹಾರದ ದಾರಿಗಳಿರುತ್ತೆ, ಆದರೂ ಅವ್ರ ತಲೆಗೆ ಅಷ್ಟೊಂದು ಹೊಡೆಯೋದಿಲ್ಲ. ನಗ್ತಾ ನಗ್ತಾ ಬಾಳು ನೂರು ವರ್ಷ. ನೀವು ಚೆನ್ನಾಗಿರ್ತೀರಿ, ನಿಮ್ಮ ಅಕ್ಕಪಕ್ಕದವರು ಚೆನ್ನಾಗಿರ್ತಾರೆ, ನೀವು ಯಾರನ್ನ ಹೊಡಿಬೇಕು ಅಂತಿರ್ತೀರೋ ಅವರು ಚೆನ್ನಾಗಿರ್ತಾರೆ, ನಿಮ್ಮ ಪ್ರಾಬ್ಲಮ ಸಾಲ್ವ್ ಆಗುತ್ತೆ.
ನನ್ನ ಮಾತಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಬ್ಬೊಬ್ಬರು ನೋಡಿ, ನಾನು ಮೊನ್ನೆ ಟಿ ವಿಯಲ್ಲಿ ನೋ ಗಮನಿಸಿದೆ, ಗಂಡನಿಗೆ ಟೀ ಇಷ್ಟ ಆದರೆ ಹೆಂಡ್ತಿಗೆ ಕಾಫಿ ಇಷ್ಟನಂತೆ. ಅದಕ್ಕೆ ಡೈವರ್ಸ್, ಒಂದೇ ದಿವಸದಲ್ಲಿ ಡೈವರ್ಸ್ ತಗೊಂಡ್ರಂತೆ. ಒಬ್ಬ ದೇವರೇ, ಒಂದೇ ದಿವಸದಲ್ಲಿ ಡೈವರ್ಸ್. ಇವರು ಹಾಗಾದರೆ ಬೇರೆಯವ್ರ ಮದುವೆ ಆದರೆ ಇವರು ಕಾಫಿ ಇಷ್ಟ ಆದರೆ ಅವ್ರಿಗೂ ಕಾಫಿ ಇಷ್ಟನೇ ಆಗುತ್ತಾ? ಇವರು ಟೀ ಇಷ್ಟ ಆದರೆ ಟೀನೇ ಇಷ್ಟ ಆಗುತ್ತಾ? ಇದು ಎಷ್ಟು ಚೈಲ್ಡ್ನೆಸ್, ಮಕ್ಕಳು ಯೋಚನೆ ಮಾಡ್ದಂಗೆ. ಆವಾಗಲೂ ಇಷ್ಟ ಆಗಲಿಲ್ಲ ಅಂದರೆ ಇನ್ನೊಂದು ಡೈವರ್ಸ್ ಕೊಟ್ಬಿಟ್ಟು ಹೋಗ್ಬಿಡಿ. ಒಂದು ಮದುವೆ ಆದಮೇಲೆ ಒಂದು, ಒಂದು ಮದುವೆ ಎಲ್ಲ ಆದಮೇಲೆ ಒಂದು ಮಾಡ್ಕೊಂಬಿಡಿ. ನಮ್ಮ ಸೊಸೈಟಿ ಯಾವ ಪರಿಸ್ಥಿತಿಗೆ ಬಂದಿದೆ. ಖಂಡಿತ ಬರುತ್ತೆ ಸಂಸಾರ ಅಂದಮೇಲೆ ಏನು ಜಗಳಗಳು ಬರದೇ ಇರೋ ಸಂಸಾರನೇ ಇಲ್ಲ. ಎಲ್ಲರ ಮನೆ ದೋಸೆನೂ ತೂತೆ. ಹಾಗಂತ ಎಲ್ಲರೂ ರೋಡಿಗೆ ಇಳಿದ್ರೆ ಸಂಸಾರಗಳೇ ಇರೋದಿಲ್ಲ ಯಾರೂ. ಹ್ಞೂ.